Dingaleshwara ಶ್ರೀಗಳ ಸ್ಪರ್ಧೆಯಿಂದ ಬಿಜೆಪಿಗೆ ನಡುಕ ಶುರುವಾಗಿದೆಯಾ ಎನ್ನುವ ಪ್ರಶ್ನೆ. ರಾಷ್ಟ್ರೀಯ ನಾಯಕರಿಂದಲೇ dingaleshwara ಶ್ರೀಗಳ ಸಂಧಾನಕ್ಕೆ ಯತ್ನ. ನಮ್ಮಿಂದ ತಪ್ಪಾಗಿದ್ರೆ ಶ್ರೀಗಳ ಬಳಿ ಕ್ಷಮೆ ಕೋರ್ತೇನೆ ಅಂತ ಹೇಳಿ Murugesh Nirani ಹೇಳ್ತಾ ಇದ್ದಾರೆ. ಅವರನ್ನ ಕಣದಿಂದ ಹಿಂದೆ ಸರಿಸುವಂತ ಮಾತುಕತೆ ನಡೀತಾ ಇದೆ. ಮುನಿಸಿಕೊಂಡಿರುವ ವಚನಾನಂದ ಸ್ವಾಮಿಗಳ ಮನವೊಲಿಸ್ತೇವೆ, ಬಿಜೆಪಿಯಿಂದ ಪಂಚಮಸಾಲಿಗಳಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ. ಇದು ಮಾಜಿ ಸಚಿವ Murugesh Nirani ಹೇಳ್ತಾ ಇರುವಂತ ಮಾತು.
ದೊಡ್ಡವ್ರು ಕನ್ವಿನ್ಸ್ ಮಾಡ್ತಾರೆ, ತಪ್ಪಾಗಿರ್ಬೋದು, ನಮ್ಮ ಕಡೆ ತಪ್ಪಿಲ್ಲ ಅಂತ ಹೇಳೋದಿಲ್ಲ ನಾನು. ಏನಾದ್ರೂ ಸಣ್ಣ ಪುಟ್ಟ ಇದ್ದದನ್ನ ಅವ್ರು ನಮ್ಮ ಗಮನಕ್ಕೆ ತಂದ್ರೆ ನಾವು ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದು ಅದನ್ನ ಸರಿಪಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಮ್ಮ ದೊಡ್ಡವರು ಅವ್ರ ಜೊತೆ ಮಾತಾಡಿದ್ದಾರೆ. ದಿಂಗಾಲೇಶ್ವರ ಪೂಜ್ಯರು ಸಹಿತ ದೊಡ್ಡ ವ್ಯಕ್ತಿಗಳು, ಅಂದ್ರೆ ನಮ್ಮ ಲೆವೆಲ್ದಲ್ಲಿ ಮಾತಾಡುವಂಥದ್ದಕ್ಕೆ ನಮ್ಗೆ ಆಗೋದಿಲ್ಲ. ಅದಕ್ಕೆ ಯಡಿಯೂರಪ್ಪನಂತವ್ರು, ಅಮಿತ್ ಶಾಜಿ ಅಂತವ್ರು ಅವ್ರು ಮಾತಾಡ್ತಾರೆ. ಮಾತಾಡಿ ನಮ್ಗೆ ವಿಶ್ವಾಸ ಇದೆ, ಅವ್ರ ಆಶೀರ್ವಾದ ಇಡೀ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕಕ್ಕೆ ಮತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗೋದ್ರ ಸಲುವಾಗಿ ಅವ್ರ ಆಶೀರ್ವಾದ ಮಾಡ್ತಾರೆ ಅನ್ನುವಂಥ ಆಶಾಭಾವನೆ ನಮ್ಮಲ್ಲಿದೆ. ನನಗೆ ನಾವು ಜೋಡಿ ಮಾತಾಡಿಲ್ಲ ಅಷ್ಟು ಸರ್, ನಾವು ದೂರಿಂದ ಅವ್ರ ಆಶೀರ್ವಾದ ಅಷ್ಟೇ ತಗೋತಾ ಇದ್ದೀವಿ. ಅಷ್ಟು ಅಷ್ಟು ಡೀಪ್ ಆಗಿ ಅವ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ. ಅಲ್ಲ, ಈಗಾಗಲೇ ಅದು ಒಂದು ಸ್ಟೆಪ್ ಭಾಳ ಮುಂದೆ ಮುಂದೋಗಿದೆ. ನಾವು ರಾಷ್ಟ್ರೀಯ ನಾಯಕರ ಕಡೆಯಿಂದ ಅವ್ರು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀವಿ. ಮತ್ತು ನಾನು ವೈಯಕ್ತಿಕವಾಗಿಯೂ ಸಹಿತ ಅವ್ರ ಕೈ ಜೋಡಿಸಿ ವಿನಂತಿ ಮಾಡ್ತೀನಿ. ಅವ್ರು ದೊಡ್ಡವರು ಇದ್ದಾರೆ, ಏನೋ ನಮ್ಮ ಕಡೆ ಸಣ್ಣ ಪುಟ್ಟ ತಪ್ಪಾಗಿದ್ರು ಸಹಿತ ನಾವು ಕ್ಷಮೆ ಕೇಳ್ತೀವಿ ಮತ್ತು ಅವ್ರ ಆಶೀರ್ವಾದವನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಸರ್, ನಾನು ನಾವು ತಪ್ಪೇ ಮಾಡಿಲ್ಲ ಅನ್ನೋಂಥದ್ದು ನಾನು ವಾದ ಮಾಡ್ತಾ ಇಲ್ಲ. ಅವ್ರು ಬೇಜಾರಾಗಿರ್ಬೋದು, ಬೇಜಾರಾದದ್ದಕ್ಕಿಂತ ಅವರೆಲ್ಲ ಬುದ್ಧಿವಂತರಿದ್ದಾರೆ, ದೊಡ್ಡವರಿದ್ದಾರೆ. ಅದಕ್ಕೆ ನಾವು ವಿನಂತಿಯನ್ನು ಮಾಡ್ತೀವಿ, ಅವರು ಆಶೀರ್ವಾದ ಮಾಡಲಿ. ನಾವು ಮತ್ತೆ ದೊಡ್ಡವ್ರ ಕಡೆ ಮಾಡಿ ಮನುಷ್ಯರಾದವರೇ ತಪ್ಪು ಮಾಡೋದು, ನಡೆದಾಡವನೇ ಎಡುವಂಥದ್ದು. ತಪ್ಪು ಮಾಡಿರುವಂಥದ್ದನ್ನ ಜೋಶಿ ಅವ್ರು ಮಾಡಿರ್ಲಿ ಅಥವಾ ನಮ್ಮ ನಮ್ಮ ರಾಜ್ಯ ಅಥವಾ ರಾಷ್ಟ್ರೀಯ ನಾಯಕರು ಯಾರೇ ಮಾಡಿರ್ಲಿ, ಅವ್ರ ಗೌರವ ಸಿಗದೇ ಇರುವಂಥದ್ದು ಏನಾದರೂ ಕೆಲಸಗಳಾಗಿದ್ರೆ ಅದನ್ನು ಸರಿ ಮಾಡಿಸುವಂತ ಪ್ರಯತ್ನವನ್ನ ನಾನೇ ಜವಾಬ್ದಾರಿ ತಗೊಂಡು ಮಾಡುವಂಥದ್ದು ಕಡೆ ಗಮನ ಹರಿಸ್ತೇನೆ. ಇಲ್ಲ, ಅವ್ರಿಗೆ ನಮ್ ದೊಡ್ಡವ್ರು ಕನ್ವಿನ್ಸ್ ಮಾಡ್ತಾರೆ, ತಪ್ಪಾಗಿರ್ಬೋದು, ನಮ್ಮ ಕಡೆ ತಪ್ಪಿಲ್ಲ ಅಂತ ಹೇಳೋದಿಲ್ಲ ನಾನು. ಏನಾದ್ರೂ ಸಣ್ಣ ಪುಟ್ಟ ಇದ್ದದನ್ನ ಅವ್ರು ನಮ್ಮ ಗಮನಕ್ಕೆ ತಂದ್ರೆ ನಾವು ರಾಜ್ಯ ಮತ್ತು ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದು ಅದನ್ನ ಸರಿಪಡಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಮ್ ದೊಡ್ಡವರು ಅವ್ರ ಜೊತೆ ಮಾತಾಡಿದ್ದಾರೆ.